ಓಂ ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯ ಆರಾಧ್ಯ ಗುರುದೈವರನ್ನ ಆನಂದ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಈ ಆನಂದ ಯೋಗ ಸಂಸ್ಥೆ ವತಿಯಿಂದ ಹೊಸಪೇಟೆ ನಗರದಲ್ಲಿ ಹನ್ನೆರಡು ದಿನಗಳ ಪರ್ಯಂತರವಾಗಿ ನಿಮಗೆ ಪ್ರಾಣಾಯಾಮ, ಧ್ಯಾನ, ಅನೇಕ ವಿಧ ವಿಧವಾದವಾಗಿರ್ತಕ್ಕಂಥ ವಿಚಾರಗಳನ್ನು, ಚಿಂತನೆಗಳನ್ನು ಹೇಳಿಕೊಟ್ಟಿರ್ತಕ್ಕಂಥ, ಮನಸ್ಸಿನ ಮೇಲೆ ಪರಿಣಾಮವಾಗಿ ಮನ ಪರಿವರ್ತನೆಯನ್ನು ಮಾಡಿರ್ತಕ್ಕಂಥ ಮಂಜುನಾಥ್ ಗುರೂಜಿಯವರಲ್ಲಿ ಮತ್ತು ಅಕ್ಕವರಲ್ಲಿ ನನಗೆ ಎಲ್ಲ ಸಭೆಯಲ್ಲಿ ಮಾತಾಡ್ಬೇಕು ಅನ್ನಿಸ್ತೈತಿ, ಇಲ್ಲಿ ಕೇಳೋದೇ ಭಾಳ ಖುಷಿ ಅನ್ನಿಸ್ತೈತಿ. ಅಷ್ಟು ಚೆನ್ನಾಗಿ ಈ ಶಿಬಿರದ ಒರಿಜಿನಲ್ ಆಗಿ ನೀವು ಭಾಗವಹಿಸಿದ್ದೀರಿ. ನೂರಕ್ಕೆ ನೂರು ನಾವು ಯಾವ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋದಿಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ ಅಂತ ಯಾಕೆ ಹೇಳ್ಯಾರಂದ್ರೆ, ಎಲ್ಲ ದಾನ ಮಾಡ್ತಾರ, ಆ ದಾನದಲ್ಲಿ ತಾವಿರೋದಿಲ್ಲ. ಅಂದ್ರೆ ಬೇರೆಯವ್ರಿಗೋಸ್ಕರ ದಾನ ಮಾಡ್ತಾರೆ, ಪ್ರಾಮಾಣಿಕವಾಗಿ ದಾನ ಮಾಡೋದಿಲ್ಲ, ಅದಕ್ಕೆ ಕೆಟ್ಟ ಹೋಗ್ತೈತಿ. ನೀವು ಇಲ್ಲಿ ಒರಿಜಿನಲ್ ಆಗಿ ಮಾಡೀರಿ, ಅದಕ್ಕೆ ನಿಮ್ಮ ಅನುಭವಗಳು ನನಗೆ ಭಾಳ ಒಂಥರ ನಾವು ಮಾತಾಡೋದಕ್ಕಿಂತಲೂ ಕೇಳಿಸ್ಕೊಳ್ಳೋದು ಭಾಳ ಖುಷಿ ಅನ್ನಿಸ್ತು. ಆಮೇಲೆ ನೀವು ಶಿಬಿರದಲ್ಲಿ ಅನುಭವಿಸಿದ್ಕಿಂತಲೂ ಆ ಹೆಣ್ಮಗಳು ಮನೆಗಿಂದ ಹೇಳಿದಳಲ್ಲ, ಅದು ಭಾಳ, ನಾ ಟೀ ಮಾಡಿಕೊಡ್ಲಿಲ್ಲ ಅಂದ್ರೆ ಏನು ಅನ್ಕೊಳ್ತಾರೋ ಅಂತೇಳಿ, ಪಾಪ ರೊಟ್ಟಿ ಮಾಡಿಕೊಡ್ಲಿಲ್ಲ ಅಂದ್ರೆ ಏನು ಅನ್ಕೊಳ್ತಾರೋ ಅಂತೇಳಿ ಒಳ್ಳೆ ಮನಸ್ಸಿರೋ ಮಹಿಳೆ. ಯಾಕಂದ್ರೆ ಆಕಿನ ಸತಿ ಧರ್ಮ, ಆಕಿ ಯಾಕೆ ಪದೇ ಪದೇ ಕೇಳ್ತಿಳ ಅಂದ್ರೆ ಧರ್ಮ ಅದು. ನನ್ನ ಹೆಂಡತಿಯಾಗಿ ಮಾಡಬೇಕಾದ ಕರ್ತವ್ಯ, ಕೇಳಬೇಕಾದ ಕರ್ತವ್ಯ ಅಂಥೇಳಿ ಮನಸಾಪೂರ್ವಕವಾಗಿ ಕೇಳಿರ್ತಕ್ಕಂಥದ್ದು. ನಾವೆಲ್ಲ ನಗ್ತಿದ್ವಿ, ಆಯಮ್ಮ ಸೀರಿಯಸ್ ಆಗಿ ಹೇಳ್ಕೊತ ಹೊಂಟಳ ಹಂಗೆ. ಅಂದ್ರೆ ಎಷ್ಟು ಒರಿಜಿನಾಲಿಟಿ ಇದೆ ಅಂತಕ್ಕಂಥದ್ದು. ನಿಜಕ್ಕೂ ಈ ಥರ ಎಲ್ಲಿ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಅನುಭವ ಹೇಳೋದು ಆಗಿದೆ, ಹಿಂಗೆ ಮನೆಗಿನ ಪರಿಸ್ಥಿತಿ ಏನನ್ನೋದು ಇದು ಇಂಥವು ಆಗ್ಬೇಕು. ಇದು ಒಂಥರ ಹೊಸ ಥರ ಪ್ರಯೋಗ. ಇನ್ನೂ ಒಂದಿಬ್ಬರು ಮೂರು ಹೆಣ್ಮಕ್ಳು ಮನೆಗಿಂದ ಹೇಳ್ಬೇಕಾಗಿತ್ತು, ಭಾಳ ಮಜಾ ಬರ್ತಿತ್ತು ಎಲ್ಲರಿಗೂ.
ನಿಜಕ್ಕೂ ಅವರಿಬ್ಬರು ದಂಪತಿಗಳದು ಭಾಳ ಚೆನ್ನಾಗಿತ್ತು. ಗಂಡ ಹೆಂಡತಿ ಯಾರು ಅನ್ನೋದು ಅವ್ರ ಅಭಿ ಹೇಳೋ ಅಭಿಪ್ರಾಯ ಮೇಲೆ ಗೊತ್ತಾಯ್ತು ನನಗೆ, ಇವರೇ ಗಂಡ ಹೆಂಡತಿ ಅಂತ. ಆಮೇಲೆ ಇನ್ನೊಬ್ರು ಅಕ್ಕೋರು ತಮ್ಮ ಆಫೀಸ್ನಲ್ಲಿ ಬಹುಶಃ ಅವ್ರಿಗೆ ನೋಡ್ರೆ ಈ ಕ್ಲಾಸ್ ಅಟೆಂಡ್ ಮಾಡ್ತಾರ ಇಲ್ಲ ಅನ್ನೋ ನಂಗೆ ಅದಾರ. ಅವರು ತಮ್ಮ ಅನುಭವವನ್ನು ಭಾಳ ಚೆನ್ನಾಗಿ ಹೇಳ್ಕೊಂಡು ಹತ್ತು ದಿನ ಕವರ್ ಮಾಡ್ಕೊಂಡಿದ್ದಾರೆ. ಈ ಪುಣ್ಯಾತ್ಮ ಅಂತೂ ಗುರುಜಿದು ಸ್ಟಾರ್ಟಿಂಗಿಂದ ಎಂಡಿಂಗಿಂದ ಎಲ್ಲ ಹೇಳ್ಬಿಟ್ಟ. ಹ್ಮ್ ಎಲ್ಲರದ್ದು ಅನುಭವ ತುಂಬ ಚೆನ್ನಾಗಿದೆ. ಒಟ್ಟಾರೆ ನನಗೆ ಅನ್ನಿಸ್ತು, ನಮ್ಮ ಗುರುಜಿ ಮಂಜುನಾಥ್ ಗುರುಜಿ ಅವರು ಇವೆಲ್ಲ ಶಾಸಕರಿಗೆ ಒಂದ್ಸರಿ ಕ್ಲಾಸ್ ತಗೊಂಡ್ರ, ಮಂತ್ರಿಗಳಿಗೆ ಒಂದ್ಸರಿ ಕ್ಲಾಸ್ ತಗೊಂಡ್ರ, I A S ಆಫೀಸರ್ಗಳಿಗೆ ಕ್ಲಾಸ್ ತಗೊಂಡ್ರ, ತಹಶೀಲ್ದಾರ್ಗಳಿಗೆ ಕ್ಲಾಸ್ ತಗೊಂಡ್ರ ಎಷ್ಟು ಚಂದ ಇರ್ತೈತಲ್ಲಪ್ಪ ಅಂತ ಅನಿಸ್ತೈತಿ. ಯಾಕಂದ್ರೆ ಸಣ್ಣ ಪುಟ್ಟ ಕೆಲಸಗಾರನ ಅವ್ರನ್ನ ಹಿಗ್ಗ ಮುಗ್ಗ ಬಳಸ್ಕೊಂಡು ಬಾಯಿಗೆ ಬಂದಂಗೆ ಬೈಯೋದು, ಮಾನಸಿಕವಾಗಿ ಟಾರ್ಚರ್ ಕೊಡೋದು ಎಲ್ಲರೂ ಇರೋದಿಲ್ಲ. ಕೆಲವೊಬ್ರು ಕೆಲವೊಬ್ಬ I A S officer ಅಂದ್ರೆ I A S ಇದ್ದಂಗೆ ಇರ್ತಾರೆ, ಕೆಲವೊಬ್ರು ಇರೋದಿಲ್ಲ. ಅದಕ್ಕೆ ನಾವೇನಾದ್ರೂ ಹಂಗೆ ದೊಡ್ಡ ಮಟ್ಟದಲ್ಲಿ ಹೋದ್ರೆ ಮೊದಲು ಸರ್ಕಾರಕ್ಕೊಂದು ಪತ್ರ ಬರಿತೀವಿ. ಮಾಡ್ಬೋದು, ಏನು ತಪ್ಪೇನಿಲ್ಲ. ಸುಮ್ಮನೆ ಅಧಿವೇಶನ ಅಂತ ಟಿ ಎ ಡಿ ಎ ಎಲ್ಲ ತಗೊಂಡು ಈ ದೇಶಕ್ಕೆ ಈ ನಾಡಿಗೂ ಏನು ಅಧಿವೇಶನದಿಂದ ಲಾಭನೇ ಆಗೋದಿಲ್ಲ. ಯಾವ ಅಧಿವೇಶನದಿಂದ ಜನರಿಗೆ ಉಪಯೋಗ ಆಗೈತಿ ಅಂತ ಪ್ರಶ್ನೆ ಹಾಕೊಂಡ್ರ ಅವ್ರಿಗೆ ಟಿ ಎ ಡಿ ಎಗೆ ಕೋಟಿಗಟ್ಟಲೆ ದುಡ್ಡು ಹೋಕ್ಕಾವ. ಅವ್ರಿಗೆ ಕುಂಡ್ರಕ್ ಚೇರ್ ವ್ಯವಸ್ಥೆ ಏನು, ಎ ಸಿ ವ್ಯವಸ್ಥೆ ಏನು, ಆ ಖರ್ಚೇನು, ಆ ವೆಚ್ಚ ಏನು, ಅದೇನಾದ್ರೂ ಖರ್ಚು ವೆಚ್ಚ ಸಮಾಜದ ಮುಂದೆ ಇಟ್ಬಿಟ್ರ ನಾವು ಬಾಯಿ ಮೇಲೆ ಬಳ್ಳಿ ಇಟ್ಕೋಬೇಕಾಗ್ತದೆ. ಅಷ್ಟು ಖರ್ಚು ವೆಚ್ಚ ಇವ್ರು ಅಧಿವೇಶನ ಮಾಡಕ್ ಖರ್ಚು ಮಾಡ್ತಾರೆ. ಈ ಇಷ್ಟು ಪರಿವರ್ತನೆ ಯಾರು ಹಾಕಾರ ಅಧಿವೇಶನದಿಂದ? ಇನ್ನು ಹುಚ್ಚೆದ್ದು ಹೋಕ್ಕಾರ, ಯಾಕೋರ ಅಧಿವೇಶನ ಬರ್ತೈತಪ್ಪ ಅಂತ ಅನ್ಕೊಂಡಿರ್ಬೇಕು. ದುಡಿಯವು ಮಾಡವು ಅಡಿಗೆ ಮಾಡವು ನೋಡ್ಬೇಕು ನೀವು. ಅಧಿವೇಶನಕ್ಕೆ ಹೋದಾಗ ಅವ್ರ ಊಟದ ವ್ಯವಸ್ಥೆ ಏನು, ಎಂತೆಂಥ ಊಟ ಬರ್ತಾವ ಅವರಿಗೆಲ್ಲ, ನೀವೆಲ್ಲ ಕೂಡ ನೋಡ್ಬೇಕದು. ಭಾಳ ಅದ್ಭುತವಾದ ಊಟ. ನಾನು ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿ ಆದಾಗ ಹೆಚ್ಚು ವಿಧಾನಸೌಧಕ್ಕೆ ಹೋಗ್ತಿದ್ದೆ. ಅವ್ರು ನನಗೆ ಭಾಳ ಪ್ರೀತಿ. ಇನ್ನು ಸ್ವಾಮೀಜಿ ಆಗಿರಲಿಲ್ಲ. ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು ಪಟೇಲ್ರು ನನಗೆ ಭಾಳ ಪ್ರೀತಿ ಇರೋದ್ರಿಂದ ಹೆಚ್ಚು ವಿಧಾನಸೌಧಕ್ಕೆ ಹೋಗ್ತಿದ್ದೆ. ಅವಾಗ ಏನು ಅಡುಗೆ ತರ್ತಿದ್ರು ಅಂದ್ರೆ ಘಮ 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 ಘಮ, ಅಷ್ಟು ಸುಖ ಮಂತ್ರಿಗಳಂದ್ರೆ. ಆದರೆ ನಮ್ಮ ಗುರೂಜಿಯವರು ಅಂಥವ್ರಿಗೆ ಪರಿವರ್ತನೆ ಮಾಡಿದ್ರಂದ್ರೆ, ಆದ್ರೆ ಅವ್ರು ಮಾಡಲ್ಲ. ಅವರು ಮೊದ್ಲು ಇಲ್ಲಿಂದ ಪರಿವರ್ತನೆ ಆಗಲಿ ಅಂತ ಸುಮ್ಮನೆ ನಾವು ಹೇಳೋದಷ್ಟೇ, ಕಿವಿಗೆ ಆನಂದ. ಅವ್ರಿಗೆ ಸಂಕಲ್ಪ ಇರ್ತೈತಿ, ಆದ್ರೆ ಇವ್ರನ್ನ ಸುಧಾರಣೆ ಮಾಡೋಣ. ಪ್ರಥಮ ಪ್ರಜೆಗಳು ಯಾರಂದ್ರೆ ನಾವೇ ಓಟ್ ಹಾಕೋರು.
ನಾವು ಓಟ್ ಹಾಕಿದಲ್ಲೇ ಅಲ್ಲ ಅವರು ಮಂತ್ರಿಗಳಾಗೋದು, ಎಮ್ ಎಲ್ ಎ ಆಗೋದು. ಓಟ್ ಹಾಕೋರ್ನೇ ಸುದ್ದಿ ಮಾಡಿಬಿಡ್ಬೇಕಲ್ಲ ಅಂತೇಳಿ ಗುರುಜಿಯವರ ಸಂಕಲ್ಪ. ನಿಜಕ್ಕೂ ಈ ಥರದ್ದು ಒಂದು ತರಬೇತಿ ನಾವು ಎಷ್ಟೆಲ್ಲ ನೋಡಿದ್ದೀವಿ. ಎಂಬತ್ತೈದರಿಂದ ನಾವು ದೊಡ್ಡ ದೊಡ್ಡವರ ಜೊತೆಯಲ್ಲಿ ಬೆಳೆದಿರೋರು. ಏನು ಕೊಪ್ಪಳ ಗವಿಮಠದ ಶಿವಶಾಂತವೀರ ಸ್ವಾಮೀಜಿಯವರು ಪರಮ ಶಿಷ್ಯ ನಾವು. ಅವ್ರು ನನ್ನ ಸ್ನಾನ ಮಾಡೋ ಮಟ್ಟ ಹಾಗೇ ನಿಂದಿರ್ತಿದ್ರು, ತಮ್ಮ ಮುಂದೆ ಕೂತ್ಕೊಂಡೇ ಊಟ ಮಾಡಿಸ್ತಿದ್ರು. ಅಷ್ಟು ದೊಡ್ಡ ದೊಡ್ಡವ್ರ ಕೈಯಲ್ಲಿ ಬೆಳೆದ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಇಷ್ಟೆಲ್ಲ ನೋಡಿದ್ದೀವಿ. ಆದರೆ ಈ ಥರದ ಒಂದು ವಿದ್ಯೆ ನಾವೆಲ್ಲಿ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಭಾಳ. ಆಮೇಲೆ ನಮ್ಮ ಸುಪ್ರಿಯಾ, ಸುಪ್ರಿಯಾ ಅಲ್ಲಮ್ಮ ನಿನ್ನ ಹೆಸರು, ಆಯಮ್ಮ ಹೇಳಿದ್ರು. ಆಯಮ್ಮ ಹೇಳುವಾಗ ನನಗೊಂದು ಹನಿ ನೀರು ಬಂತು. ಏನು ಹೇಳಿದ್ರು ಗುರೂಜಿಯವರು ಈ ಸಮಾಜದ ಬಗ್ಗೆ ಎಷ್ಟು ಕನಿಕರ ಕಾಳಜಿ ಇದೆ ಅಂತಂದ್ರಲ್ಲ, ನನಗೊಂದು ಹನಿ ನೀರು ಬಂದ್ಬಿಡ್ತು. ಶಿಬಿರಾರ್ಥಿಗಳು ಗುರೂಜಿ ಬಗ್ಗೆ ಇಷ್ಟು ತಿಳ್ಕೊಂಡ್ರಲ್ಲ ಅಂತ ಖುಷಿ. ಬರೀ ನಿಮ್ಮ ಪರಿವರ್ತನೆ ಆಗಿದ್ದು ಹೇಳ್ಕೊಳ್ತೀರಾಗ್ಲಿ, ಏನೇನೆಲ್ಲ ಹೇಳ್ಕೊಳ್ತೀರಿ, ನಮಗೆ ವಿದ್ಯೆ ಕಲಿಸ್ಕೊಟ್ಟ ಗುರುಗಳ ಬಗ್ಗೆನೂ ಒಂದಿಷ್ಟು ನಮಗೆ ಕಾಳಜಿ ಕಕಲತಿ ಇರಬೇಕು. ಅವ್ರದ್ದು ನಾನು ನೋಡಿದೆ, ನಾನೊಂದು ಕ್ಲಾಸ್ ಮಿಸ್ ಮಾಡಿಕೊಂಡೆ, ಅದು ನನಗೆ ಕಾಡ್ತಿತ್ತು, ಏನು ಮಾಡಿ ಅದನ್ನು ತಗೊಳ್ಬೇಕು ಅಂತೇಳಿ. ಅಲ್ಲಿ ಇಲ್ಲಿ ಹೆಂಗೆ ಇಲ್ಲಿ ವಾಲಂಟಿಯರ್ಸ್ ಹಂಗೆ ಸೇವೆ ಮಾಡ್ತಾರಲ್ಲ ವೀರೇಶ್ ಅಂತ ಅದಾನ. ವೀರೇಶ್ ಕೇಳಿದೆ, ಇಲ್ಲ ಗುರುಜಿ ನೀವತ್ತು ಇಲ್ಲಿ ಮಿಸ್ ಆಗಿರಲ್ಲ, ಹೊಸಪೇಟೆಗೆ ಪಡ್ಕೋಬೋದು ಅಂತಂದ್ರು. ನಾವು ಗುರುಜಿಗೆ ಹೇಳಿದ್ದೆ, ನಾನು ಶಿಬಿರ ಶಿಬಿರಕ್ಕೆ ಬರ್ಬೇಕಾದ್ರೆ ನಮ್ಮನ್ನು ಸ್ವಾಮೀಜಿ ಅಂತ ಕನ್ಸಿಡರ್ ಮಾಡಬೇಡ್ರಿ ಅಂತ ಹೇಳಿದ್ದೆ ನಾನು. ಆದರೂ ಕೂಡ ಅವ್ರಿಗೆ ನಮ್ದೊಂದು ಸ್ಥಾನಮಾನ, ಅವ್ರಿಗೆ ಅದು ಕನಿಕರ, ಗುರುಗಳಾಗ್ಬಿಟ್ಟಾರ, ದೀಕ್ಷೆ ತೊಗೊಂಡ್ಬಿಟ್ಟಾರ, ಪೀಠ ಏರ್ಯಾರ, ಅವ್ರಿಗೆ ನಾವು ಹಿಂಗೆಲ್ಲ ಮಾಡಬಾರ್ದು ಅಂತ ಅವ್ರು, ನಾವೇನೋ ಹಂಡ್ರೆಡ್ ಪರ್ಸೆಂಟ್ ನಿಮ್ಮಂಗೆ ಎಂಜಾಯ್ ಮಾಡಬೇಕು ಅಂತ ಒಂದು ಹತ್ತು ದಿವಸ. ಆದರೂ ಅದು ಅವಕಾಶ ಸಿಗಲಿಲ್ಲ. ಆದರೆ ಇಲ್ಲಿ ಸೋಹಂ ಏನೈತಲ್ಲ, ಬದುಕನ್ನೇ ಬಂದು ಅಲ್ಲಿ ಹಾಸಿದ್ರು ಕುಂತ್ಬಿಟ್ಟೆ ನಾನು. ಶಿವಶಕ್ತಿದು ಶಿವಶಕ್ತಿದು ತಪ್ಪಿಸ್ಕೊಂಡಿದ್ದೆ ನಾನು. ನನಗೆ ಅಲ್ಲಿ ಹೋದಲ್ಲಿ ಆದರೂ ಸ್ವಲ್ಪ ಜನರಲ್ ಆಗಿ ಇರ್ಬೇಕಪ್ಪ ಅಂತ ಅನ್ಕೊಂಡೇ ಬಂದಿದ್ದು, ಮೈಂಡ್ ಸೆಟ್ ಮಾಡ್ಕೊಂಡು. ಅಲ್ಲಿ ಆರಾಮ್ ಜಾಗ ಸಿಕ್ತು, ಮಲ್ಕೊಂಡೆ. ಆ ಫ್ಯಾನ್ ಕೆಳಗೆ ಬೇಡ ಅಂತ ಸೈಡ್ ಮಲ್ಕೊಂಡಿದ್ದೆ. ಇಲ್ಲಿರೋರು ಏಯ್ ಬೇಡ ಗುರುಜಿ, ಗುರುಜಿ ಅವರು ಸಜೆಷನ್ ಮಾಡಿದ್ರು, ಇಲ್ಲ ಫ್ಯಾನ್ ಕೆಳಗೆ ಕುಂಡ್ರಸ್ರಿ ಅಂತೇಳಿ. ನಾನು ಹೆಚ್ಚು ಫ್ಯಾನ್ ಗಾಳಿ ಇಷ್ಟಪಡೋ ಮನುಷ್ಯ ಅಲ್ಲ, ಮಠದಲ್ಲಾಗಲಿ ಬೆಕ್ಕದಲ್ಲೇ. ಆದ್ರೆ ಗುರುಜಿಯವರು ಸಜೆಷನ್ ಮಾಡಿರೋದು ಏನೋ ಇರ್ತೈತಿ ಇದು ಅನ್ಕೊಂಡೆ. ಅಲ್ಲಿ ಕೂತ್ಕೊಂಡು ಮಾಡಕತ್ತಿದೀವಿ ನೋಡ್ರಿ, ಬಾ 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 ಬಾ, ಇವಾಗ ನಿಂದ್ರಿಸ್ತಾರ ಅವಾಗ ನಿಂದ್ರಿಸ್ತಾರ, ಇನ್ನೂ ಹೆಚ್ಚು ಹೊಂಟೆ ಹೊಂಟದಾಗ್ಲಿ, ಸ್ಲೋ ಬರೋದು ಮತ್ತೆ ಜೋರು ಮಾಡೋದು, ಸ್ಲೋ ಬರೋದು ಹೆಚ್ಚು ಬರೋದು, ಏನಾರ ಆಗ್ಲಿ ಬಿಡು, ಬಂದಿನಾದ್ರೆ ಅನುಭವಿಸಿ ಬಿಡೋಣ ಅನ್ಕೊಂಡು ಪೂರ್ತಿ ಮೈ ಕೈ ಸಡ್ಲ್ ಬಿಟ್ಟು ಹೊಡೆದಿದ್ದೆ ಹೊಡೆದಿದ್ದೆ ಹಂಗೆ ಹೊಡೆದ್ವಿ ಹೊಡೆದಿವಿ. ಇಲ್ಲಿ ಇಲ್ಲೆಲ್ಲ ನೀರು ಬರಕತ್ತು, ಫ್ಯಾನ್ ಫ್ಯಾನ್ ಇದ್ದು ಪ್ರಯೋಜನ ಇಲ್ದಂಗೆ ಆಗ್ಬಿಡ್ತು. ಇಲ್ಲೆಲ್ಲ ನೀರು ಬರಕತ್ತು, ಹಂಗೆ ಹೊಡೆಯದೆ ಹಂಗೆ ಹೊಡೆದು, ಯಪ್ಪ ಯಾವಾಗ ಶವಾಸನ ಹಾಕಂತಾನ ಅಂತಿದ್ದೆ.
ಮನಸ್ಸಿನಾಗ ಅನ್ಕೋತಿದ್ದೆ, ಶವಾಸನ ಹಾಕ್ರಿ ಸಾಕಂತ ಯಾವಾಗ ಅಂತಾರೆ ಗುರುಜಿ ಕೈಲಿಂದ ಬರ್ಬೇಕಲ್ಲ, ಅವ್ರ ಕಡೆಯಿಂದ ಬರೋದೇ ನಾವು ಅದನ್ನ ನಿಲ್ಸಕ್ ಸಾಧ್ಯ ಇಲ್ಲ. ಹಿಂಗಾಗಿ ಮಾಡಿಸಿ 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 ಆಮೇಲೆ ಎಲ್ಲ ಮಲಗಿಸ್ಬಿಟ್ರು. ಬಾ ಬಾ ಬಾ, ಯಾ ಎ ಸಿ ಸುಖ ಇಲ್ಲ, ಯಾ ನಿಸರ್ಗ ಸುಖನೂ ಇಲ್ಲ, ಯಾ ಸುಖನೂ ಕಂಡಿರ್ಲಾರ್ದವರು ಅದ್ಭುತವಾದ ಸುಖವನ್ನು ನಾವು ಇಲ್ಲಿ ಕಂಡ್ವಿ. ಆ ಕಂಡಾಗ ನಮ್ಮ ಕಣ್ಣು ಮುಂದ ಬರೀ ಲಿಂಗಗಳೇ, ಎಷ್ಟು ಚಂದ ಲಿಂಗಗಳು ಬರ್ತಾ ಇದ್ವು ಅಂದ್ರೆ ನಾವು ಪ್ರತ್ಯಕ್ಷವಾಗಿ ಲಿಂಗದ ಮುಂದೆ ನಿಂತರೂ ಕೂಡ ಆ ಸುಖ ಕಂಡಿರ್ಲಿಲ್ಲ. ಅಂಥ ಸುಖವನ್ನು ನಾವು ಇಲ್ಲಿ ಆ, ಶಕ್ತಿ ಶಿವಶಕ್ತಿ ಧ್ಯಾನದಲ್ಲಿ ನಾವು ಕಂಡಿವಿ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದಕ್ಕೆ ನಾವು ಯಾವುದ್ರಲ್ಲೇ ಇನ್ವಾಲ್ವ್ ಆಗಿವಿ ಅಂದಮೇಲೆ ನನ್ನತನವನ್ನು ಮರಿಬೇಕು, ನನ್ನತನವನ್ನು ಮರಿಬೇಕು. ಕುರಿ ಹಿಂಡಿನಾಗ ಹುಲಿ ಇದ್ರೂ ಅದು ನಾನು ಕುರಿನೇ ಅಂತ ತಿಳ್ಕೊಬೇಕು, ಸಿಂಹ ಇದ್ರೂ ನಾನು ಕುರಿನೇ ಅಂತ ತಿಳ್ಕೊಬೇಕು. ಅವಾಗ ಮಾತ್ರ ನಮಗೆ ವಿದ್ಯೆ ಅದು ಅಟ್ಯಾಚ್ ಆಗುತ್ತೆ. ನನ್ನ ತಲೆಯಾಗ ನಾನು ಸ್ವಾಮಿ ನಾ ಸ್ವಾಮಿ ಅನ್ನೋದಿದ್ರೆ ಯಾವ ಶ್ವಾಸನೂ ನಮಗೆ ಬರೋದೇ ಇಲ್ಲ. ಸ್ವಾಮಿ ಸ್ವಾಮಿ ಅನ್ನೋದು ತಲೆಗೆ ಇಟ್ಕೊಳ್ಳೋದಾಕೈತಿ. ನಾನು I A S ನಾನು I A S ಅನ್ಕೋದ್ರೆ ನಮ್ಮನ್ನು ಏನೂ ಕೂಡ ಬರೋದಿಲ್ಲ. ಹಿಂಗೆ ಗುರುಗಳು ಬಂದಾಗ, ಗುರುಗಳಂದ್ರೆ ಕಾವಿ ಹಾಕಿದರೆ ಗುರುಗಳಲ್ಲ, ಇದು ಸುಮ್ಮನೆ ಯೂನಿಫಾರ್ಮ್ ಅಷ್ಟೇ. ವಕೀಲ ಆದವ್ರಿಗೆ ಒಂದು ಯೂನಿಫಾರ್ಮ್, ಡಾಕ್ಟ್ರ್ ಆದವ್ರಿಗೆ ಒಂದು ಯೂನಿಫಾರ್ಮ್, ಸ್ವಾಮೀಜಿ ಆದವ್ರಿಗೆ ಒಂದು ಯೂನಿಫಾರ್ಮ್. ಆದ್ರೆ ನಿಜವಾದ ವಿದ್ಯೆ ಇದ್ದವ್ರಿಗೆ ಯಾವ ಯೂನಿಫಾರ್ಮ್ ಬೇಕಾಗಿಲ್ಲ, ಮನಸ್ಸನ್ನೇ ಯೂನಿಫಾರ್ಮ್ ಮಾಡ್ಕೊಂಡಿರ್ತಾರೆ. ಹೀಗಾಗಿ ಮಂಜುನಾಥ್ ಗುರೂಜಿ ಅವರು ಅವರು ಸಮಾಜವನ್ನು ಸುಧಾರಣೆ ಮಾಡಬೇಕು. ಭಾಳ ಜನ ವಿಶ್ವಗುರು ಆಗಲಿ ಅಂತ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡ್ತಾರೆ. ಭಾಷಣ ಮಾಡೋದ್ರಿಂದ ಪರಿವರ್ತನೆ ಆಗೋದಾಗಿದ್ರೆ ನಮ್ಮ ದೇಶ ಎಂದೋ ಪರಿವರ್ತನೆ ಆಗ್ತಿತ್ತು. ಆದರೆ ಭಾಷಣದ ಜೊತೆಯಲ್ಲಿ ತಾವು ತಾವು ಕೂಡ ಅದನ್ನು ಅನು ಅನುಕರಣೆ ಮಾಡಬೇಕು. ಆಚರಣೆ ಮಾಡಿಕೊಂಡಿದ್ದ ಭಾಷಣ ಏನಾಕೈತಿ, ಅದು ಪರಿಣಾಮ ಬೀಳ್ತೈತಿ. ಮಂಜುನಾಥ್ ಗುರೂಜಿಯವರು ಯಾವುದೇ ಮಾತು ಹೇಳಿ ಸ್ವಯಂ ಅವರು ಆಚರಣೆ ಮಾಡಿ ಹೇಳೋದ್ರಿಂದ ನಿಮ್ಮಗಳ ಮೇಲೆಲ್ಲ ಇಷ್ಟು ಪರಿಣಾಮ ಬೀರ್ತಾ ಇದೆ. ಇಲ್ಲ ಅಂದ್ರೆ ಬೀಳ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಈ ದೇಶದ ಬಗ್ಗೆ, ಈ ಸಂಸ್ಕೃತಿ ಬಗ್ಗೆ, ಈ ನಾಡಿನ ಬಗ್ಗೆ ಅತ್ಯಂತ ಕಳಕಳಿ ಇಟ್ಕೊಂಡವರು ಅವರಾಗಿದ್ದಾರೆ. ಮತ್ತು ಅವರಿಗೆ ದೇವರು ಚಲೋ ಹೆಣ್ಮಗಳನ್ನ ಗಂಟಾಕ್ಯಾರ. ಎತ್ತು ಎರಿಗೆಳಿತು ಕೋಣ ಕೆರಿಗೆಳಿತು ಅಂದ್ರೆ ಎದ್ದೊತ್ತದೋ ಗಂಟು ಬಿದ್ರಿ. ಒಬ್ಬೊಬ್ರು ಗಂಡ ಹೆಂಡತಿ ಪಾಪ ದೇವರು ಏನು ಸಮಾಜ ನೋಡ್ಲಿ ಅಂತ ಮಾಡಿರ್ತಾರೋ ಏನು, ಹೆಂಡತಿ ಚಲೋ ಇದ್ರೆ ಗಂಡ ಚಲೋ ಇರಲ್ಲ, ಗಂಡ ಚಲೋ ಇದ್ರೆ ಹೆಂಡತಿ ಚಲೋ ಇರಲ್ಲ. ನಾವೆಲ್ಲ ಅಂತಿರ್ತೀವಿ, ಪಾಪ ಗಂಡ ಎಷ್ಟು ಸಮಾಧಾನ ಐತಿ, ಹೆಂಡತಿ ನೋಡಪ್ಪ ಅಂತಿರ್ತೀವಿ. ಒಂದೊಂದ್ ಕಡೆ ಹೆಂಡತಿ ಅವ್ರು ಚಲೋ ಅದಳ, ಗಂಡ ಎಂಥದ್ ಗಂಟು ಬಿದ್ದೈತಲ್ಲಪ್ಪ ಅಂತ ಅಂತಿರ್ತೀವಲ್ಲ, ಸಮಾಜದಾಗ ನೋಡಿ ಅಂತಿರ್ತೀವಲ್ಲ. ಇವ್ರ ಪುಣ್ಯ, ಇಬ್ಬರು ಸತಿಪತಿಗಳೊಂದಾದ ಭಕ್ತಿ ಹಿತವೊಪ್ಪುವುದು ಶಿವಂಗಿ ಅನ್ನುವ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ನೋಡ್ರಿ, ನಾವೇನು ಮೂರು ಸಾವಿರ ಕೊಡ್ತೀವಲ್ಲ, ಅವ್ರು ಮಾಡೋ ಕೆಲಸಕ್ಕೆ ಒಂದು ಸಾಸ್ವಿ ಕಾಳು ಸಮಾನ ಅಲ್ಲ. ಅವ್ರು ನೋಡ್ರಿ, ಅಲ್ಲಿ ಜಾಗಟಕೆರೆಯಲ್ಲಿ ಪ್ರತಿ ವರ್ಷ ಬಡವರಿಗೆ ಮದುವೆ ಮಾಡಿಸ್ತಾರೆ. ಅದು ಎಷ್ಟು ಖರ್ಚು ವೆಚ್ಚ, ತಾಳಿ, ಬಟ್ಟೆ, ಊಟ, ಬಂದವರಿಗೆ ಎಷ್ಟು ಜನ ಬಂದರು ದಾಸೋಹದ ಕೊರತೆ ಇಲ್ದಂಗೆ ಮಾಡ್ತಾರೆ. ಅದಕ್ಕೆ ಉಚಿತವಾಗಿ ಹೇಳಿದ್ರೆ ಬೆಲೆ ಬರೋದಿಲ್ಲ, ಅವ್ರಿಗೆ ತಗೊಳಕ್ಕೆ ಇಷ್ಟ ಇಲ್ಲ. ನಾವು ಫ್ರೀ ಹೇಳಿದ್ವಿ ಅಂತಂದ್ರೆ ಆ ವಿದ್ಯೆಗೆ ಬೆಲೆ ಇಲ್ಲ. ಅದಕ್ಕಾಗಿ ಅದನ್ನೊಂದು ಸುಮ್ಮನೆ ಕಾಟಾಚಾರಕ್ಕೆ ಮೂರು ಸಾವಿರ ಮಾಡ್ಯಾರ. ನಾವು ಅವ್ರು ಕಲ್ಸಿರೋದಕ್ಕೆ ಮೂರು ಕೋಟಿ ಕೊಟ್ಟರು ಕೂಡ ಕಮ್ಮಿ ಬರ್ತದೆ, ಮೂರು ಕೋಟಿ ಕೊಟ್ಟರು ಕೂಡ ಕಡಿಮೆ ಬರ್ತದೆ. ಇವತ್ತು ವೈದ್ಯರು ನಮ್ಮ ಹತ್ರ ಲಕ್ಷಗಟ್ಟಲೆ ದುಡ್ಡು ಬಿಲ್ಲು ತಗೊಂಡು ಅವರು ದಿಲ್ಲು ಕೊಡೋದಿಲ್ಲ, ಬಿಲ್ ಅಷ್ಟೇ ಕೊಡ್ತಾರ, ಕೊನೆಗೆ ಹೆಣ ಕೈಯಾಗ ಕೊಡ್ತಾರೆ. ಹೆಣ ಕೈಯಾಗ ಕೊಡ್ಬೇಕಾದ್ರೆ ಬಿಲ್ ಕಟ್ಟು ಹೋಗೋ ಮಾರಾಯ ಅಂತಾರೆ. ನಾವೆಲ್ಲ ಸ್ವತಃ ನೋಡಿದೀವಿ. ಹಾ, ನಮ್ಮ ಜೊತೆಗೆ ಒಬ್ಬರು ಸ್ವಾಮೀಜಿಯವರಿದ್ದರು, ರಾವೂರ್ ಅಂತೇಳಿ, ಗುಲ್ಬರ್ಗ ಜಿಲ್ಲೆ ರಾವೂರ್ ಸಿದ್ಧಲಿಂಗ ಸ್ವಾಮಿಗಳು ಅಂತೇಳಿ, ಆದೋನಿ ಇಲ್ಲೊಂದು ಮಠ. ನಾವೆಲ್ಲ ಜೊತೆಗಿದ್ದ ಸ್ನೇಹಿತರು. ಪಾಪ ಅವರಿಗೆ ಏನೋ ಸಮಸ್ಯೆ ಆಗಿ ಅವರು ನನಗೆ ಭಾಳ ಹೇಳ್ತಿದ್ರು, ನಿಮಗೆ ಶುಗರ್ ಐತಿ, ನೀವು ಟೈಮ್ ಸರಿ ಊಟ ಮಾಡ್ರಿ, ವಾಕಿಂಗ್ ಮಾಡ್ರಿ, ಯೋಗ ಮಾಡ್ರಿ, ಅದೆಲ್ಲ ಹೇಳ್ತಿದ್ರು. ಅವ್ರಿಗೆ ಪಾಪ ಶುಗರ್ ಇರಲಿಲ್ಲ, ಬಿ ಪಿ ಇರಲಿಲ್ಲ, ಏನೇ ಇರಲಿಲ್ಲ. ಆದರೂ ವಾಕಿಂಗ್ ಮಾಡ್ತಿದ್ರು, ಯೋಗಾಸನ ಮಾಡ್ತಿದ್ರು, ಆ ಟೈಮ್ ಸರಿ ಊಟ ಮಾಡ್ತಿದ್ರು, ಜಗ್ಗಿ ನೀರು ಕುಡಿತಿದ್ರು. ಇದ್ದಕ್ಕಿದ್ದಂಗೆ ಅವರಿಗೆ ಕ್ಯಾನ್ಸರ್ ಬಂದ್ಬಿಡ್ತು. ಒಂದು ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ನನಗೆ ಹೇಳೋರು, ಕ್ಯಾನ್ಸರ್ ಬಂದಿದ್ದು ಹೇಳಲೇ ಇಲ್ಲ. ಕೊನೆಗೆ ಯಾರಿಗೆ ಹೇಳಲಾರ್ದಂಗೆ ಬೆಂಗಳೂರಿಗೆ ಅಡ್ಮಿ ಅಡ್ಮಿಟ್ ಆದರು ದೊಡ್ಡ ಆಸ್ಪತ್ರೆಗೆ. ಆ ಆಸ್ಪತ್ರೆಯವ್ರ ಹಿನ್ನೆಲೆಯೆಲ್ಲ ಕೇಳ್ತಾರೆ, ಇವನಿಗೆ ಆಸ್ತಿ ಎಷ್ಟೈತಿ, ರೊಕ್ಕ ಎಷ್ಟೈತಿ. ಅವಾಗ ಶಿಷ್ಯರೆಲ್ಲ ಬಂದರು, ಸರ್ ಸರ್ ಎಷ್ಟರ ಖರ್ಚಾಗಲಿ ನಮ್ಮ ಗುರುಜಿ ಆರ ಆರಾಮಾಗ್ಬೇಕು ಅಂದ ಕೂಡಲೇ ಅವ್ರ ಡಾಕ್ಟ್ರುಗಳಿಗೆ ಬೇಸಿಕ್ ಬಿಡ್ಬಿಡ ಅಂತೇಳಿ ಆಪ್ರೇಷನ್ ಮಾಡಿ ಮೂರು ತಿಂಗಳು ಇಟ್ಕೊಂಡ್ರು. ನಾನು ಆಮೇಲೆ ಗೊತ್ತಾಯ್ತು, ಹೋಗಿ ನೋಡ್ತೀನಿ, ಅಲ್ಲಿ ಒಳಗೆ ಬಿಡುವಲ್ರು, ಒಟ್ಟ ಪೇಷಂಟ್ ಹತ್ರ ಬಿಡುವಲ್ರು, ಗ್ಲಾಸ್ನಾಗೆ ನೋಡ್ಬೇಕಂದ್ರು. ಅವಾಗ ನಮ್ಮ ಶ್ರೀರಾಮುಲು ಆರೋಗ್ಯ ಮಂತ್ರಿ ಇದ್ದ, ಇದು ಕರೋನಾ ಬರೋಕ್ಕಿಂತ ಮುಂಚೆ ಪರಿಸ್ಥಿತಿ. ಆರೋಗ್ಯ ಮಂತ್ರಿ ಇದ್ದ, ನಾ ರಾಮುಲು ಫೋನ್ ಹೊಡೆದೆ, ಇದ್ಯಾವುದು ಜೆ ಪಿ ನಗರದಾಗ ಒಂದು ಹಾಸ್ಪಿಟ್ಲ್ ಐತಪ್ಪ, ಇದು ಆಸ್ಟ್ರೇಲಿಯಾದವ್ರು ಅಂತ ನಾನು ಬಿಡುವಲ್ರು, ಕೊಡೋಜ್ಜ ಯಾವನವನು ಅಂತ, ಲೇ ನಮ್ಮ ಗುರುಗಳಲ್ಲಿ ಅವರು, ನಾ ಹೆಲ್ತ್ ಮಿನಿಸ್ಟರ್ ಮಾತಾಡೋದು ಅಂತೇಳಿ ಆಮೇಲೆ ತಡಬಡ್ರು ಮಾಡಿ ಪೇಷಂಟ್ ಹತ್ರ ಕರೆಂಟ್ ಕರ್ಕೊಂಡು ಹೋದ್ರು. ಅದು ಸುಮ್ಮನೆ ಟಕ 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 ಅದು ಏನು ಆಕ್ಸಿಜನ್ ಇಟ್ಟಿದ್ದ ಸಲಿಂದ ಅದು ಬದುಕೈತಿ ಅಂತ ತೋರ್ಸಕತೈತಿ. ಈ ಕಣ್ಣಿನ ಮೇಲೆ ಒಂದು ಸ್ಟಿಕ್ಕರ್ ಹಚ್ಚಾರ, ಈ ಕಡೆ ಈ ಕಡೆ ಹಿಂಗೆ ಕಾಲು ಚಿವುಟ್ ನೋಡ್ತೀನಿ, ಕೈ ಚಿವುಟ್ ನೋಡ್ತೀನಿ, ಏನೇನು ಇಲ್ಲ, ಜೀವನನೇ ಇಲ್ಲ. ಸತ್ತು ಹೆಣ ಇಟ್ಕೊಂಡ್ಬಿಟ್ರೆ ಸುಮ್ಮನೆ ದಿನಕ್ಕೆ ಎಂಬತ್ತು ತೊಂಬತ್ತು ಸಾವಿರ ರೂಪಾಯಿ ಬಿಲ್. ಪಾಪ ಇವು ಬಂಧು ಬಳಗದವರು ಹೊರಗೆ ಬಿಡಲ್ಲ ಅಂದ್ಬಿಡು, ಒಳಗೆ ಅವರು ಹೋಟೆಲಿಂದ ತರೋದು, ತಿನ್ನೋದು, ಹಿಂಗೆ ಗ್ಲಾಸ್ನ ನೋಡೋದು, ಬರೋದು ಅಷ್ಟೇ. ಅವಾಗ ಆರಾಮ. ಮೂರು ತಿಂಗಳು ಇಟ್ಕೊಂಡ್ರ ಮೂವತ್ತೈದು ಲಕ್ಷ ಬಿಲ್ ಆಗಿದೆ.
ಅವಾಗ ಇಡೀ ದಿಢೀರ್ನ ಅಷ್ಟು ಲಕ್ಷ ತರ್ಬೇಕಲ್ಲ ಮಠ ಮಾನ್ಯಗಳಿಂದ. ಅವೆಲ್ಲ ಟ್ರಸ್ಟ್ ಅಂತ, ಭಕ್ತರಂತ, ಮೀಟಿಂಗ್ ಅಂತ, ಅವೆಲ್ಲ ಇಲ್ರಿ ಕೊಡ್ರಿ, ಗ್ಯಾರಂಟಿ ಕೊಡ್ರಿ ಅಂದ್ರೆ ಇಲ್ಲ ಇಲ್ಲ ದುಡ್ಡು ಪೂರ್ತಿ ಕಟ್ಟೋರಿಗೆ ಹೆಣ ಕೊಡಲ್ಲ ಅಂತೇಳಿ ಒಂದು ದಿನ ಹೆಣ ಆಸ್ಪತ್ರೆಗೆ ಇಟ್ರು. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕೇವಲ ಮೂರು ಲಕ್ಷಕ್ಕೆ ಎಷ್ಟು ಸುಖ ಸಂತೋಷ ಎಲ್ಲ ನಮ್ಮ ಹತ್ರ ಇದ್ವು ಅವು. ಗುರುಜಿ ಅದನ್ನು ತೋರಿಸ್ಕೊಟ್ರು. ಸಂತೋಷ ನಿನ್ನ ಹತ್ರ ಇದೆ, ಸ್ವತಂತ್ರ ನಿನ್ನ ಹತ್ರ ಇದೆ, ಜವಾಬ್ದಾರಿ ನಿನ್ನ ಹತ್ರ ಇದೆ, ನಾಯಕತ್ವ ನಿನ್ನ ಹತ್ರ ಇದೆ, ಸೌಂದರ್ಯ ನಿನ್ನ ಹತ್ರ ಇದೆ, ಆರೋಗ್ಯ ನಿನ್ನ ಹತ್ರ ಇದೆ, ಶರೀರ ಹಗುರತೆ ನಿನ್ನ ಹತ್ರ ಇದೆ, ಎಲ್ಲವನ್ನು ತೋರಿಸ್ಕೊಟ್ರು. ಹಿಂಗಾಗಿ ಅವ್ರಿಗೆ ನಾವು ಬೆಲೆ ಕಟ್ಟಕ್ಕಾಗಲಾರ್ದ ಕಾಣಿಕೆ ಏನು ಕೊಡ್ಬೇಕು ಅಂತಂದ್ರೆ ನಮ್ಮ ಬಂಧು ಬಳಗ ಸ್ನೇಹಿತರನ್ನ ಕರ್ಕೊಂಬಂದು ಇಂಥ ಕ್ಲಾಸ್ ತಗೊಳ್ರಿ. ಹತ್ತು ದಿವಸ ಏನು ಕಣ್ಣು ಮುಚ್ಚಿ ಕಣ್ಣು ತೆಗೆರ್ದ ಹೋಗ್ಬಿಡ್ತಾವೆ. ಎಲ್ಲೆಲ್ಲೋ ಟೂರು ಹೋಗಿ ಐವತ್ತು ಸಾವಿರ ಎಪ್ಪತ್ತು ಸಾವಿರ ಲಕ್ಷ ಗಟ್ಟಲೆ ಹಾಳು ಮಾಡ್ತೀರಿ, ಮನೆಗೆ ಬಂದು ಜಡ್ ಹಿಡಿದು ಬೀಳ್ತೀರಿ. ಇಲ್ರಿ ಟೂರ್ಗೆ ಹೋಗಿದ್ದೆ, ನೀರು ವ್ಯತ್ಯಾಸ ಆಗಿ ಹಿಂಗೆ ಸೋರಾಕತೈತಿ ಮಾಡಾಕತೈತಿ ಅಂತ. ಇಲ್ಲಿ ನೋಡು ಸೋರೋದಿಲ್ಲ ಇರೋದಿಲ್ಲ, ಎಲ್ಲ ಬಂದಿಲ್ಲ. ಸೋರೋದು ಬಂದು, ಎಲ್ಲ ಬಂದು, ಥೈರಾಯ್ಡ್ ಬಂದು, ಶುಗರ್ ಬಂದು, ಬಿ ಪಿ ಬಂದು, ತಲೆನೋವು ಬಂದು, ಎಷ್ಟು ಹ್ಯಾಪಿ ಆಗದೀವಿ, ಎಷ್ಟು ಹ್ಯಾಪಿ ಆಗದೀವಿ. ಇಂಥ ಒಂದು ಸೌಭಾಗ್ಯ ಗುರುಜಿಯವರು ಕೊಟ್ಟಿದ್ದಾರೆ. ಒಳ್ಳೆ ದೇವಸ್ಥಾನದ ಒಂದು ವಾತಾವರಣದಲ್ಲಿ ನಿಮಗೆ ಅವಕಾಶ ಸಿಕ್ಕೈತಿ. ಅದು ಗುರೂಜಿಯವ್ರಿಗೆ ಹೇಳ್ತಾ ಇದ್ದೀವಿ, ನಮ್ಮ ಮಠಗಳು ಭಾಳ ಅದಾವ, ನೀವು ಎಲ್ಲೇ ಜಾಗದ ಕೊರತೆ ಆದರೂ ಒಂದು ಫೋನ್ ಹಚ್ಚಿರಿ, ನಿಮ್ಗೆ ಒಳ್ಳೆ ಜಾಗ ಕೊಡುವಂಥ ವ್ಯವಸ್ಥೆ ನಾವು ನಿಮ್ಮ ಜೊತೆಗಿರ್ತೀವಿ. ಮತ್ತು ನಿಮಗೆ ಯಾವುದೇ ರೀತಿ ಸಮಸ್ಯೆ ಬಂದರೂ ನಾವು ಜೊತೆಗಿರ್ತೀವಿ ಅಂತ ಹೇಳಿದ್ದೀವಿ. ಅದರಂತೆ ನೀವು ಕೂಡ ಗುರುಗಳ ಜೊತೆಯಲ್ಲಿ ಇರಬೇಕು. ಅಂಥವ್ರಿಗೆ ಸಮಸ್ಯೆ ಬರೋದಿಲ್ಲ, ಹೇಳೋಕ್ಕಾಗಲ್ಲ. ಒಳ್ಳೆಯವ್ರಿಗೆ ಮಾಡೋರಿಗೆ ಭಾಳ ಕಷ್ಟಗಳು, ಕೆಟ್ಟವ್ರಿಗೆ ಈ ಜಾಲಿ ಗಿಡಕ್ಕೆ ಯಾರು ಕಾವಲಿಟ್ಟಾರೇನ? ಅಲ್ಲೇನು ಜಿ ಪಿ ಎಸ್ ಚಿಪ್ ಇಟ್ಟಾರೇನ? ಪೊಲೀಸರು ನಿಂದ್ರಿಸ್ಯಾರೇನ? ಕಾಂಗ್ರೆಸ್ ಗಿಡಕ್ಕೆ ಯಾರು ಇಟ್ಟಾರೇನ? ಒಂದು ಗಂಧದ ಗಿಡ ಹಚ್ಚ್ರಿ, ಅದಕ್ಕೆ ಜಿ ಪಿ ಎಸ್ ಕುಂಡ್ರಸ್ಬೇಕಾಗೈತೆ, ಅವ್ನು ಯಾವ ಬರ್ತಾನ ಕಳ್ಳ ಅಂತೇಳಿ. ಗಂಧದ ಗಿಡ ಸಾಕ್ಬೇಕಾದ್ರೆ ಎಷ್ಟು ಕಷ್ಟ ಐತಿ, ತೇಗಿನ ಗಿಡ ಸಾಕ್ಬೇಕಾದ್ರೆ ಕಷ್ಟ ಐತಿ, ತುಳಸಿ ಗಿಡ ಹುಟ್ಟಬೇಕಾದ್ರೆ ಕಷ್ಟ ಐತಿ, ಪತ್ರಿ ಗಿಡ ಹುಟ್ಟಬೇಕಾದ್ರೆ ಕಷ್ಟ ಐತಿ. ಕೆಲ್ಸಕ್ಕೆ ಬರ್ಲಾರ್ದ ಗಿಡಗಳಿಗೆ ಎಲ್ಲ ಸಹಕಾರ ಕೊಡ್ತಾರೆ, ಒಳ್ಳೆ ಗಿಡಗಳಿಗೆ ಯಾವ ಕೂಡ ಸಹಕಾರ ಕೊಡೋದಿಲ್ಲ. ಹೀಗಾಗಿ ಚಿನ್ನದಂಥ ಕೆಲಸ, ಬಂಗಾರದಂಥ ಕೆಲಸ ಸಮಾಜದಲ್ಲಿ ದಂಪತಿಗಳು ತಮ್ಮ ಸುಖ ಸಂತೋಷ ಬದುಕು ಮಕ್ಕಳ ಭವಿಷ್ಯ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಸಮಾಜ ಸುಧಾರಣೆ ಮಾಡಬೇಕು, ಜನರನ್ನ ಸನ್ಮಾರ್ಗದ ಕಡೆ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಖುಷಿ ಆಗ್ತಾ ಇದೆ. ಇವತ್ತು ನೋಡ್ರಿ, ಅವ್ರು ಎಪ್ಪತ್ತೆರಡು ವಯಸ್ಸು, ನಾವೆಲ್ಲ ಬದುಕ್ತೀವೋ ಇಲ್ಲ ಗೊತ್ತಿಲ್ಲ. ಅವ್ರು ನೋಡ್ರಿ, ಅವ್ರಿಗೊಂದು ಜೋರಾದ ಚಪ್ಪಾಳೆ ಹೊಡ್ರಿ ಅವ್ರಿಗೆ.
ಅವರು ಉತ್ಸಾಹಿಕರಾಗಿ ಬರೋದು ನೋಡಿ ನನಗೆ ಖುಷಿ ಆಯ್ತು. ಯಾರು ಹೆಲ್ಪ್ ಇಲ್ಲ, ಕೋಲಿಲ್ಲ, ಮೂರನೇ ಕಾಲು ಬಂದಿಲ್ಲ ಇನ್ನೂ ಅವ್ರಿಗೆ, ಬರೋದಿಲ್ಲ ಹಿಂಗೆ ಮಾಡ್ಕೋತ ಹೋದ್ರೆ. ಎರಡೇ ಕಾಲ್ನಾಗ ಅವ್ರ ಕೈಲಾಸಕ್ಕೆ ಹೋಗ್ಬಿಡ್ತಾರೆ. ಮೂರು ಕಾಲು ಬೇಕೇ ಆಗಿಲ್ಲ ಅವ್ರಿಗೆ. ನಾವು ಮೊದ್ಲು ನಾಲ್ಕು ಕಾಲು ಇರ್ತಾವ, ಹೌದಿಲ್ಲ? ಮಕ್ಕಳು ಫಸ್ಟ್ ನಾಲ್ಕು ಕಾಲು, ಆಮೇಲೆ ಲಾಸ್ಟಿಗೆ ಮೂರು ಕಾಲಿಗೆ ಬರ್ತೀವಿ. ಆದ್ರೆ ಅವರು ಯಜಮಾನ್ರು ಎಪ್ಪತ್ತೆರಡು ವಯಸ್ಸಾದರೂ ಕೂಡ ನಾನು ಇದ್ರ ಬಗ್ಗೆ ಹೇಳ್ಬೇಕು ಅಂತೇಳಿ ಒಂದೇ ನಿಮಿಷ ಮಾತಾಡಿದ್ರು, ಮುತ್ತಿನಂತ ಮಾತಾಡಿದ್ರು. ಈ ಸಮಾಜಕ್ಕೆ ಇದು ಬಹಳ ಅಗತ್ಯವೈತಿ, ಅಗತ್ಯವೈತಿ, ಈ ಶಿಬಿರ ಎಲ್ಲರೂ ಕೂಡ ತಗೋಬೇಕು ಅಂತಕ್ಕಂಥದ್ದು ಹೇಳಿದ್ರಲ್ಲ, ಬಂಗಾರದಂಥ ಮಾತು. ಮತ್ತು ಅಮ್ಮೋರು ನೋಡ್ರಿ, ಒಬ್ಬೊಬ್ಬರು ಅನುಭವದಲ್ಲಿ ಅಮೃತ ಇದೆ ಅಂತೇಳಿ ಆ ತಾಯಿ ಮಾತಾಡಿದ್ರು. ಎಷ್ಟು ಈ ತವ್ರ ಮನೆಗೆ ಹೋಲಿಕೆ ಮಾಡಿದ್ರು ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ತವ್ರ ಮನೆಗೆ ಹೋಲಿಕೆ. ನಮಗೆಲ್ಲ ತವ್ರ ಮನೆನೇ. ವಿದ್ಯೆ ಕಲಿಸಿದ್ದು ಯಾರು ಅಂದ್ರೆ ತಾಯಿನೇ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಅದಕ್ಕೆ ನಮಗೆ ತಾಯಿ ಅಮ್ಮ ಅನ್ಸೋದು ಕಲ್ಸ್ಯಾಳ. ಸಮಾಜದಲ್ಲಿ ಶಾಂತಿಯಿಂದ, ತಾಳ್ಮೆಯಿಂದ, ಸಹನೆಯಿಂದ, ಪ್ರೀತಿಯಿಂದ ಹೋಗುವಂಥ ಪಾಠ ಕಲಿಸಿರ್ತಕ್ಕಂಥ ತಾಯಿ ಅಂದ್ರೆ ಮಂಜುನಾಥ್ ಗುರುಜಿಯವರು. ಅದಕ್ಕೆ ಅವ್ರು ಎಲ್ಲಿರ್ತಾರ ಅವ್ರು ನಮ್ಮ ತವ್ರ ತವ್ರ ಮನಿನೇ. ಎಲ್ಲಿರ್ತಾರ ತವ್ರ ಮನೆಗೆ. ಅವ್ರು ಎಲ್ಲಿ ಮಾಡಾಕತ್ತಾರ ಅಂದ್ರೆ ನಮ್ಮ ತವ್ರ ಮನೆ ಅಂತ ಹೋಗೋದು. ಎಲ್ಲಿ ಶಿಬಿರ ಇಟ್ಟಾರ ಅಲ್ಲಿ ವಾಲಂಟಿಯರ್ಸ್ ಆಗಿ ಸೇವೆ ಮಾಡಕ್ ಹೋಗೋದು. ನಮ್ಮ ತಾಯಿ ಬಂದಾಳ ಇಲ್ಲಿ, ನಮ್ಮ ತಾಯಿ ಬಂದಾಳ ಅಂಥೇಳಿ ಹೋಗೋದು. ಅದಕ್ಕೆ ಒಬ್ಬೊಬ್ಬರು ಅನುಭವದಲ್ಲಿ ಅಮೃತ ಇದೆ ಅಂತೇಳಿ ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಈ ಪುಣ್ಯಾತ್ಮ ಎಷ್ಟು ಚಂದ ಮಾತಾಡ್ದ, ಈ ಸ್ಟಾರ್ಟಿಂಗಲ್ಲಿ ಇವ್ರು ಎಷ್ಟು ಚಂದ ಮಾತಾಡಿದ್ರು. ಎಲ್ಲರೂ ಗಂಟೆಗಟ್ಟಲೆ ಜಿದ್ದಿಗೆ ಬಿದ್ದು ಮಾತಾಡ್ಬೋದು. ಅದರ ಸಮಯ ಎಷ್ಟು ಅವಶ್ಯಕತೆ, ಎಷ್ಟು ಬೇಕು ಅನ್ನೋದು ಭಾಳ ಇವು ಅನುಭವಗಳು ಹೇಳ್ಕೊಳ್ಬೇಕು. ಹೇಳ್ಕೊಂಡಂಗೆಲ್ಲ ಇನ್ನು ನಾಳೆ ಪ್ರಾಣಾಯಾಮ ಯೋಗ ಮಾಡ್ಲಿಕ್ಕೆ ಚೆನ್ನಾಗಿ ಬರ್ತಾವೆ. ಅದಕ್ಕೆ ನೀವೆಲ್ಲರೂ ಕೂಡ ಹೇಳಿದ್ದೀರಿ. ಮತ್ತು ಇವರು ಇವರು ಯಾವಾಗ ಶುರು ಮಾಡ್ತಾರೆ, ನಾವು ಸೇರ್ಬೇಕಂತ ರೆಡಿ ಆಗಿರಿ ನಾವ. ಹಾಂ, ಸೇರಿ ಮುಗಿಸಿದ್ರು ಎಲ್ಲರೂ ಕೂಡ. ಅದಕ್ಕೆ ನಾವು ನೀವೆಲ್ಲರೂ ಕೂಡ ಒಳ್ಳೆ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಗುರುಜಿರ ಜೊತೆಗೆ ನಾವೆಲ್ಲರೂ ಕೂಡ ಇರೋಣ ಅಂತಕ್ಕಂಥ ಮಾತನ್ನು ತಿಳಿಸುತ್ತಾ, ಅಕ್ಕೋರು ಭಾಳ ಭಾವಜೀವಿ. ನಮ್ಗೆ ಏನಾರ ಸ್ವಲ್ಪ ಸೆಂಟಿಮೆಂಟ್ ಮಾತು ಬಂದ್ಬಿಟ್ರೆ ಪಳಕ್ಕನೆ ಕಣ್ಣಾಗ ನೀರು ಬರ್ತಿರ್ತಾವೆ. ಅಷ್ಟು ಆ, ತಾಯಿತನದ ಹೃದಯ ಇರ್ತಕ್ಕಂಥವ್ರು. ನೋಡು, ಗುರುಜಿ ಅವ್ರು ನನ್ನ ಮಗುನ ಥರ ನೋಡ್ಕೊಳ್ತಾರ ಅನ್ನೋದು ಈ ಗಂಡನ ಮನೆ ಭಾವನೆ ಬರ್ಬೇಕು ಬರ್ಬೇಕಂದ್ರೆ ಅದು ಎಂಥ ಗುಣ ಇರಬೇಕು. ನಾವು ಮನೆಯಲ್ಲಿ ಹೆಂಡತಿನ ಗೆಲ್ಬೇಕು, ಹೆಂಡತಿನ ಗೆಲ್ಬೇಕು.
ನಾವು ಮತ್ತು ಹೆಂಡತಿ ಆದವಳು ಗಂಡನ ಗೆಲ್ಬೇಕು, ಮನೆ ಗೆದ್ದು ಮಾರ್ಗೆಲ್ಲ. ನೋಡ್ರಿ, ಇವರಿಬ್ರು ಗೆದ್ದು ಸಮಾಜ ಸುಧಾರಣೆ ಮಾಡಕ್ ಬಂದಾರ. ಇವರೇ ಇಬ್ರಿಗೆ ತಾಳಮೇಳ ಇರ್ಲಿಲ್ಲ ಅಂದ್ರೆ ಎಲ್ಲಿ ಕ್ಲಾಸ್ ನಡೀತಿದ್ದು? ನಮ್ಮ ಗುರುಜಿ ಮುಖದಾಗ ಆ ಹಸನ್ ಮುಖ ಎಲ್ಲಿ ಬರ್ತಿತ್ತು? ಆ ನೋಡ್ರಿ, ಇಬ್ರು ಎಷ್ಟು ಚಂದ ಐತೆ, ಆದರ್ಶ ದಂಪತಿಗಳು ಇವ್ರು. ಶಿವಪಾರ್ವತಿ ನಾವು ಬರೀ ಫೋಟೋದಾಗ ನೋಡ್ತೀವಿ, ಸಿನಿಮಾದಾಗ ನೋಡ್ತೀವಿ, ಒರಿಜಿನಲ್ ಎಲ್ಲಿ ನೋಡಾಕತ್ತೀವಿ ಅಂದ್ರೆ ಇಲ್ಲೇ ನೋಡಾಕತ್ತೀವಿ ನಾವು. ಒರಿಜಿನಲ್ ಶಿವಪಾರ್ವತಿ. ಹಿಂಗ ಯಾರು ಕುಂಡಿರ್ತಾರೆ? ನನಗಂತೂ ಈ ಕುಂಡ್ರದ್ ನೋಡಿ ವಿಚಿತ್ರ ಆಗ್ಬಿಟ್ಟೈತಿ. ನಾ ಇವ್ರ ಕಾರ್ಯಕ್ರಮಕ್ಕೆ ಹೋಗ್ತಿದ್ನಲ್ಲ, ನಾವು ಹಿಂಗ ಅಳ್ಳಾಡ್ತೀವಿ, ಹಿಂಗ ಅಳ್ಳಾಡ್ತೀವಿ, ಮುಂದ್ ಬಗ್ತೀವಿ, ಹಿಂದ್ ಬಗ್ತೀವಿ. ಈಗ ನಾನು ಸ್ವಲ್ಪ ಈಗ ಚ- ಚಂದ ಕುಂಡ್ರ ಕಲ್ತ್ಕೊಂಡೆ ಈಗ ನಾನು. ಇಲ್ಲಾಂದ್ರೆ ಕುರ್ಚಿ ಬೇಕಾಗಿತ್ತು, ಈಗೇನ್ ಬೇಕಾಗಿಲ್ಲ. ನಡ ಗಿಡ ದಾರಿಗೆ ಬಂದ್ಬಿಟ್ಟವು ಯೋಗ ಪ್ರಾಣಾಯಾಮ ಧ್ಯಾನ ಮಾಡೋದ್ರಿಂದ. ಇವ್ರದ್ ನೋಡಿ ಆಶ್ಚರ್ಯ ಪಡ್ತಿದ್ದೆ. ಮದ್ವಿಗೆ ಹೋಗ್ತಿದ್ನಲ್ಲ, ಹಿಂಗೇ ಕುಂಡಿರ್ತಿದ್ರು. ಇದೇನಪ್ಪ ಮಾರ, ಕಟ್ಟಿಗೆ ಗೊಂಬೆ ಏನ ಅನ್ಕೊಂಡಿದ್ದೆ ನಾನು. ಅಷ್ಟರ ಮಟ್ಟಿಗೆ ಇವೆಲ್ಲ ಸಿದ್ಧಿ ಆದವರಿಗೆ ಮಾತ್ರ ಸಾಧ್ಯ, ಎಲ್ಲರಿಗೂ ಹಿಂಗೆ ಕುಂಡ್ರಲಿಕ್ಕೆ ಸಾಧ್ಯ ಇಲ್ಲ. ಮಂತ್ರಗಳು ಸಿದ್ಧಿ ಆದಾಗ, ಯೋಗಗಳು ಸಿದ್ಧಿ ಆದಾಗ ಮಾತ್ರ ನಾವೆಲ್ಲ ಹಿಂಗೆ ಕುಂಡ್ರಲಿಕ್ಕೆ ಮಾಡಲಿಕ್ಕೆ ಬರ್ತೈತಿ. ಸಿದ್ಧಿ ಆಗದೇ ಇದ್ದರೆ ನಾವು ಯಾರು ಕೂಡ ಹಿಂಗೆ ಕುಂಡ್ರಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಿಮ್ಮೆಲ್ಲರ ಮಾತುಗಳು ಕೇಳಿ ಬಹಳ ಖುಷಿಯಾಗಿದೆ. ಮಾತಿನ ಜೊತೆಗೆ ನಮ್ಮ ದಿನಚರಿ ಕೂಡ ನಾಳೆಯಿಂದ ಇರಲಿ. ಇಷ್ಟು ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಒಂದು ಗಂಟೆ ಯೋಗ ಧ್ಯಾನ ಪ್ರಾಣಕ್ಕೆ ದಯವಿಟ್ಟು ಮೀಸಲಿಡಿ. ನೀವು ಮೀಸಲಿಟ್ರಿ ಅಂದ್ರೆ ಆಸ್ಪತ್ರೆ ನರಕ ನಿಮಗೆ ಬೇಡ ಆಗ್ತದೆ. ನಾನು ಬಳ್ಳಾರಿಯಲ್ಲಿ ಆಸ್ಪತ್ರೆಗೆ ಹೋಗೋ ಅಭ್ಯಾಸ, ಜೈಲಿಗೆ ಹೋಗೋ ಅಭ್ಯಾಸ, ಆಮೇಲೆ ಸುಟ್ಕೊಂಡು ಪೇಷಂಟ್ ಇರ್ತಾವಲ್ಲ ಅಲ್ಲಿ ಹೋಗೋ ಅಭ್ಯಾಸ, ಆಮೇಲೆ ಸ್ಮಶಾನಕ್ಕಂತೂ ದಿನ ಹೋಗೇ ಹೋಗ್ತಿರ್ತೀವಿ, ಯಾರ ಶಿಷ್ಯರು ತೀರ್ಕೊಂಡಾಗೆಲ್ಲ. ಇವೆಲ್ಲ ನೋಡ್ಬೇಕಂತ. ದೇಶ ಸುತ್ತು ಕೋಶ ಓದು ಅಂದಾರಲ್ಲ, ದೇಶ ಸುತ್ತೋದಂದ್ರೆ ಏನು? ನೀವು ಕಾಶಿಗೆ ಹೋಗ್ತೀರಿ, ಹರಿಶ್ಚಂದ್ರ ಘಾಟ್ ನೋಡಕ್ ಹೋಗ್ಬೇಕು. ನೀವು ಅಲ್ಲಿ ಘಾಟ್ಗಳು ನೋಡಕ್ ಹೋಗ್ಬೇಕು. ಏನಾಯ್ತಪ್ಪ ಜೀವನದಾಗ, ಹೆಂಗ್ ಸುಡಾಕತ್ರ ನೋಡು ಹೆಣ ಅಂತಿರ್ತಾರೆ. ಇವೆಲ್ಲ ನೋಡೋದ್ರಿಂದ ಎಷ್ಟೋ ಪರಿಣಾಮ ಆಕ್ಕೈಪ. ಜೈಲ್ನಾಗ ನೋಡಿ, ದೊಡ್ಡ ದೊಡ್ಡ ಶ್ರೀಮಂತರು, ಅವ್ರಿಗೆ ಎಲ್ಲವಿದೆ. ನಾವು ಜೈಲ್ನಾಗ ಪ್ರತಿ ತಿಂಗಳು ಕಾರ್ಯಕ್ರಮ ಮಾಡ್ತೀವಿ. ಎದಕ್ ಮಾಡ್ತೀವಿ ಅಂದ್ರೆ ಅವ್ರು ಖುಷಿ ಪಡ್ತಾರ. ಅಜ್ಜರೇ, ನಾವು ಇದನ್ನು ತರಿಸ್ಕೋಬೋದ್ರಿ, ಇದನ್ನು ತರಿಸ್ಬೋದು, ಎಲ್ಲ ತರಿಸ್ಕೋಬೋದು, ನಿಮ್ಮಂಥವ್ರನ್ನ ಎಲ್ಲಿ ಕರ್ಸ್ಕೊಳಕ್ಕಾಗತ್ರಿ ಅಂತೇಳಿ ಖುಷಿ ಪಡ್ತು ಎಷ್ಟೋ ಜನ ಪರಿವರ್ತನೆ ಆಗಿ ಜೀವಾವಧಿ ಶಿಕ್ಷೆ, ಗಲ್ಲು ಶಿಕ್ಷೆಯಿಂದ ಪಾರಾಗಿ ಬಂದಿರತಕ್ಕಂಥ ಉದಾಹರಣೆಗಳು ಕೂಡ ಇದ್ದಾವೆ. ಅದಕ್ಕೆ ಪರಿವರ್ತನೆ ಇವೆಲ್ಲ ನೋಡ್ಬೇಕು. ಆಸ್ಪತ್ರೆ ನರಕ ನೋಡ್ಬೇಕು. ಅದು ನೋಡಿದ್ಮೇಲಂತೂ ಹಂಡ್ರೆಡ್ ಪರ್ಸೆಂಟ್ ನೀವು ಒಂದು ಗಂಟೆ ಅಲ್ಲ, ಎರಡು ತಾಸು ಮೀಸಲಿಡ್ತೀರಿ. ಇದು ಆಸ್ಪತ್ರೆ ಚುಚ್ಚೋದು, ಬ್ಲಡ್ ಹಾಕೋದು, ಏನದು ಬ್ಯಾಡ ಕತಿ, ಕಿಡ್ನಿ ಹೋದ್ರಂತೂ ಡಯಾಲಿಸಿಸ್ ಮಾಡ್ತಕ್ಕಂಥದ್ದು ಯಪ್ಪ ಇವೆ ಎಂದೂ ಕೂಡ ಬರೋದು. ಈ ಕ್ಷಣನೇ ಜೀವ ಹೋದ್ರು ಹೋಗ್ಲಿ, ಆ ನರಕ ಯಾತನೆ ಬ್ಯಾಡಪ್ಪ, ಎಂಥ ಶತ್ರುಗೂ ಬ್ಯಾಡಪ್ಪ ಅನ್ನುವಂಥದ್ದು ನಾವೆಲ್ಲ ಅನ್ಕೊಂಡು ಬರ್ತೀವಿ. ಆದರೆ ಆಹಾರ ಪದ್ಧತಿ, ಯೋಗ, ಪ್ರಾಣಾಯಾಮ ಇಷ್ಟು ಮಾಡ್ರಿ ಎಷ್ಟು ಹ್ಯಾಪಿ. ನಿಮಗೆ ಸರ್ಕಾರಿ ನೌಕರದಾಗ ಏನು ಟೈಮ್ ನಿಗದಿ ಮಾಡಿರ್ತಾರ, ಇನ್ನೊಂದು ನಾಲ್ಕು ತಾಸು ಕುಂತು ಕೆಲಸ ಮಾಡುವಷ್ಟು ಉತ್ಸಾಹ ನಿಮ್ಮಲ್ಲಿ ಬರ್ತೈತಿ. ಈಗೆಲ್ಲ ಬ್ಯಾಸತ್ಕೊಂಡ್ಬಿಡ್ತೀರಿ, ಯಾವಾಗ ಐದು ಗಂಟೆ ಆಯಿತು, ಯಾವಾಗ ನಾಲ್ಕು ಗಂಟೆ ಆಯಿತು, ಯಾವಾಗ ಹೋಗ್ಲು ಅಂತಿರ್ತೀರಿ. ಟೀ ಟೈಮು, ಊಟ ಟೈಮ್ ಯಾವುದೇ ನೆಪ ಮಾಡಿ ಹೊರಗೆ ಹೋಗ್ಬೇಕು ಅನ್ಸ್ತೈತಿ. ಅಷ್ಟು ಜಿಗುಪ್ಸೆ ಆಗಿರ್ತೈತಿ ನಿಮಗೆ ಬೇರೆ ಬೇರೆ ಕಾರಣಗಳಿಂದ. ಆದರೆ ಹಿಂಗೆ ಧ್ಯಾನ, ಪ್ರಾಣಾಯಾಮ, ಆಹಾರ ಪದ್ಧತಿ ತೊಡಗಿಸ್ಕೊಂಡವರು ಇನ್ನೂ ಎರಡು ತಾಸು ನಿಮ್ಮ ಮೇಲಿನ ಆಫೀಸರ್ ಏನು ಮರ ಇನ್ನೂ ಟೈಮ್ ಆಗಿತ್ತು ಹೋಗೇ ಇಲ್ಲಲ್ಲ, ಇಲ್ಲ ಸರ್ ಇದೆಲ್ಲ ಫೈಲ್ ಕಂಪ್ಲೀಟ್ ಮಾಡಿ ಹೋಗ್ತೀನಿ ಸರ್, ಅಬ್ಬಾ ನಿನಗೆ ಅವಾರ್ಡ್ ಕೊಡ್ತೀನಿ ಬಿಡಪ್ಪ ಮುಂದಿನ ಸರಿ ಅನ್ನೋಷ್ಟ್ರ ಮಟ್ಟಿಗೆ ನೀವು ಹೆಗ್ಗಳಿಕೆಯನ್ನು ತಗೊಳ್ಳುವಂಥ ಉದ್ಯೋಗಸ್ಥರಾಗ್ತೀರಿ. ಅಂಥ ಶಕ್ತಿ ಈ ಯೋಗದಲ್ಲಿ ಗುರೂಜಿಯವರು ಕೊಟ್ಟಿದ್ದಾರೆ. ಆಮೇಲೆ ಬರೀ ಆಹಾರ ಪದ್ಧತಿ, ಪ್ರಾಣಾಯಾಮ ಇವುದ್ರ ಜೊತೆ ಗುರುಗಳ ಬ್ಲೆಸ್ಸಿಂಗ್ ಇರ್ಬೇಕು. ಗುರುಗಳ ಆಶೀರ್ವಾದ ಇಲ್ಲದೆ ನೀವು ಏನು ಮಾಡಿದ್ರು ಕೂಡ ಬರೋದಿಲ್ಲ. ನಾವೆಲ್ಲ ಮಾಡೋದಕ್ಕೂ ಕೂಡ ಗುರೂಜಿಯವರ ಆಶೀರ್ವಾದ ಇರ್ಬೇಕು. ಅದು ಮಾತ್ರ ಅದು ನಿಜವಾದ ಲಿಂಕ್. ಈಗ ಕಂಬ ಉಣಿವಿ, ತಂತಿ ಹಾಕಿವಿ, ಟ್ರಾನ್ಸ್ಫರ್ ಕೊಂಡಿವಿ, ಎಲ್ಲ ಮಾಡಿವಿ, ಅಲ್ಲಿ ಕರೆಂಟ್ ಫೀಜ ಕೊಡ್ಲಿಲ್ಲ ಅಂದ್ರೆ, ಒಂದು ಸಣ್ಣ ಫೀಸ್ ಕೊಡ್ಲಿಲ್ಲ ಅಂದ್ರೆ ಎಲ್ಲ ಎಂಥ ಲೈಟ್ ಇದ್ರೆ ಡೌನ್. ಹಂಗ ಗುರುಜಿ ಒಬ್ಬ ಯೋಗ ಮತ್ತು ಧ್ಯಾನ ಮಂತ್ರವನ್ನು ಸಿದ್ಧಿಸಿಕೊಂಡಿರ್ತಕ್ಕಂಥ ಗುರುಜಿ ನಿಮಗೆ ಸಿಕ್ಕಿದ್ದಾರೆ. ಅದು ಭಾಗ್ಯ. ಆ ತಾಯಿ ಹೇಳಿದ್ರು, ಎಲ್ಲ ಕಲಿಬೋದು, ಒಳ್ಳೆ ಗುರುಗಳು ಸಿಗ್ಬೇಕಲ್ಲ ಅಂತೇಳಿ ಆ ತಾಯಿ ಹೇಳಿದ್ರು. ಅದಕ್ಕೆ ಹಿಂಗೆ ಈ ಕಾಲದಲ್ಲಿ ಇಂಥ ಗುರು ಸಿಗೋದು ಬಹಳ ದುರ್ಲಭ ಐತಿ. ಸಿಕ್ಕಾರ ಅಂತಂದ್ರೆ ಅದನ್ನ ಸದುಪಯೋಗ ನೀವೆಲ್ಲರೂ ಕೂಡ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ತಿಳಿಸುತ್ತಾ, ನಾನು ನಿನ್ನೆ ಬೆಳಗ್ಗೆ ಬಂದಾಗ ನೀವೆಲ್ಲರೂ ಕೂಡ ಪ್ರೀತಿಯಿಂದ ಬರ್ಬೇಕು ಗುರುಜಿ ಅಂದ್ರಿ. ಹೀಗಾಗಿ ನಾನು ಶಿವಮೊಗ್ಗ ಹತ್ರ ಹತ್ರ ಹೋಗಿ ರಂಭಾಪುರಿ ಜಗದ್ಗುರುಗಳು ನಾವು ನಾಳೆ ಬೆಳಗಾದ್ರೆ ಶ್ರಾವಣ ಮಾಸ, ನಮ್ಗೆ ಐದುವರೆಗೆ ಇಷ್ಟಲಿಂಗ ಪೂಜೆಗೆ ಮೂರು ತಾಸು ಕೂತ್ಕೊಳ್ಳೋದಿರ್ತೈತಿ. ಮತ್ತು ಸಾಯಂಕಾಲ ಪ್ರವಚನ ಪುರಾಣಗಳು ಇರ್ತಾವ. ನಿಮ್ದು ಎಂಥ ಭಾಗ್ಯ ನೋಡ್ರಿ, ಎಂಥ ಟೈಮಿಗೆ ಇಟ್ಟಾರ ಇದನ್ನ.